Ayodhya ಯಲ್ಲಿ ಜನವರಿ ಇಪ್ಪತ್ತೆರಡರಂದು ರಾಮಲಲ್ಲಾ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ನಡೀತಾ ಇರುವಂಥದ್ದು. ಅದರಲ್ಲೂ ಕೂಡ ಆ ರಾಮಲಲ್ಲಾ ಮೂರ್ತಿಯ ವಿಶೇಷತೆಗಳ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆ ಆ ಶಿಲ್ಪವನ್ನು ಕೆತ್ತಿದ್ದಂಥ ಏನು ಶಿಲ್ಪಿ ಏನಿದ್ದಾರೆ, ಆ ಸಹೋದರರಾದಂಥ ಸೂರ್ಯಪ್ರಕಾಶ್ ಅವರಿದ್ದಾರೆ. ಅರುಣ್ ಯೋಗಿರಾಜ್ ಅವರ ಸಹೋದರರಾದಂಥ ಸೂರ್ಯಪ್ರಕಾಶ್ ಅವರಿದ್ದಾರೆ, ಅವ್ರನ್ನೇ ಮಾತಾಡಿಸ್ತಾ ಹೋಗ್ತಾನೆ. ಸರ್, ಪ್ರಮುಖವಾದಂಥ ವಿಚಾರ ಅಂತಂದರೆ ಅಲ್ಲಿ ಆ ಮೂರ್ತಿ ಸಾಕಷ್ಟು ಈಗ ಈಗ ಒಂದಷ್ಟು ಫೋಟೋ ವೈರಲ್ ಆಗಿದೆ, ಅದರಲ್ಲೂ ಕೂಡ ಈಗ ಸಾಕಷ್ಟು ಮೆಚ್ಚುಗೆ ವ್ಯಕ್ತ ಆಗ್ತದೆ. ಈ ಈ ಮೂರ್ತಿಯ ವಿಶೇಷತೆಗಳೇನಿದೆ ಅಂತ ಸರ್?
ಸರ್, ನಾನು ಈಗಲೇ ನಾನು ನೋಡಿದ್ದು ಇದು ಒಂದು ಚಿತ್ರ ವೈರಲ್ ಆಗಿದೆ ಅಂತ. ಸರ್, ಮೂರ್ತಿ ಮೊದಲೇ ಇದನ್ನು ನೋಡಿದ್ದೆ, ವೀಕ್ಷಿಸಿದ್ದೆ. ಸರ್, ಮೂರ್ತಿಯ ವಿಶೇಷತೆ ಏನಂತಂದರೆ ಒಂದು ಶಿರದಲ್ಲಿ ಸೂರ್ಯನ ಒಂದು ವಿಗ್ರಹವನ್ನು ಮಾಡಿದ್ದಾರೆ. ಯಾಕೆಂದರೆ ಸೂರ್ಯ ಸೂರ್ಯ ವಂಶಸ್ಥರಾದಂಥ ರಾಮರು ಅದನ್ನು ಒಂದು ಮಾಡಿರುವಂಥದ್ದು ವಿಶೇಷ. ಹಾಗೂ ಪ್ರಭಾವಳಿಯಲ್ಲಿ ಮೈಸೂರಿನ ಶೈಲಿಯಲ್ಲಿ ಪ್ರಭಾವಳಿ ಅಂದರೆ ನಾವು ಎಲೆ ಅಂತ ಏನು ಕರಿತೀವಿ ಆ ಎಲೆಗಳನ್ನು ಹಾಕಿರುವಂಥದ್ದು. ಜೊತೆಗೆ ಒಂದು ದಶಾವತಾರ ಇದೆ. ದಶಾವತಾರದಲ್ಲಿ ಕೂರ್ಮ ಹಾಗೂ ಮತ್ಸ್ಯ ಹಾಗೂ ವಾಮನ, ಬುದ್ಧ, ಕೃಷ್ಣ, ಪರಶುರಾಮ, ಕಲ್ಕಿ ಹಾಗೂ ಆಂಜನೇಯರು ಬಲಭಾಗದಲ್ಲಿ ಕೈ ಮುಗಿದು ನಿಂತಿರುವಂಥದ್ದು, ಎಡಭಾಗದಲ್ಲಿ ಗರುಡರು ನಿಂತಿರುವಂಥದ್ದು ವಿಶೇಷವಾಗಿ ಮಾಡಿರುವಂಥದ್ದು. ಹಾಗೂ ಕೂಡ ಆನೆಯಲ್ಲಿ ಆನೆಯ ಮುಖದ ಮೇಲೆ ಮಕರ ವ್ಯಾಳಿಯನ್ನು ಮಾಡಿದ್ದಾರೆ. ತುಂಬ ಅದ್ಭುತವಾಗಿ ಮೂಡಿಬಂದಿದೆ ಒಂದು ಕೆತ್ತನೆ ಕೆಲಸ. ಈ ಒಂದು ಕೆತ್ತನೆ ಮಾಡಿದಂಥ ನನ್ನ ತಮ್ಮನಾದಂಥ ಅರುಣ್ ಹಾಗೂ ಅವರ ತಂಡದವರಿಗೆ ಒಂದು ಅಣ್ಣನಾಗಿ ಕುಟುಂಬದ ಪರವಾಗಿ, ಮೈಸೂರಿಗರ ಪರವಾಗಿ ಅಭಿನಂದನೆಗಳು ಹಾಗೂ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಶಿಲ್ಪಿ ಮೈಸೂರವರು ಅಂದ ಸಂದರ್ಭದಲ್ಲಿ ಮೈಸೂರಿಗೆ ದೊಡ್ಡ ಹೆಮ್ಮೆ ಇತ್ತು. ಮೈಸೂರು ಶೈಲಿಯಲ್ಲಿ ಅಂತ ಹೇಳ್ತಾ ಇದ್ದಾರೆ, ಏನು ಇದು ಸರ್ ಶೈಲಿ? ಅದು ಮೈಸೂರು ಶೈಲಿಯಲ್ಲಿ ಕೆತ್ತನೆ ಮಾಡಿರುವಂಥ.
ಸರ್, ಈಗ ನಮ್ಮ ನಮ್ಮ ತಾತವ್ರು ಬಿ ಬಸವಣ್ಣ ಶಿಲ್ಪಿಯವರಾಗಿರ್ಬೋದು, ನಮ್ಮ ತಂದೆಯವರು ಯೋಗಿರಾಜ್ ಶಿಲ್ಪಿಯವರಾಗಿರ್ಬೋದು, ಈ ಒಂದು ಏನೊಂದು ಕಲೆಯನ್ನು ನಾವು ಇಲ್ಲಿ ತನಕ ಒಂದು ಪಾರಂಪರಿಕವಾಗಿ ನಡ್ಸ್ಕೊಂಬರ್ತಾ ಇದ್ದೀವಿ ಅಂತಂದರೆ ಹೊಯ್ಸಳ ಶೈಲಿಯನ್ನು ನಾವು ಮಾಡುವಂಥದ್ದು. ಹೊಯ್ಸಳ ಶೈಲಿಯಲ್ಲಿ ಏನು ವಿಶೇಷತೆ ಅಂತಂದರೆ ಒಂದು ಐದರಿಂದ ಆರು ವರ್ಷದ ರಾಮರು ನಿಂತಿದ್ದಾಗ ಅವ್ರಿಗೆ ಹಾಕಿದಂಥ ಆಭರಣಗಳು ಎಷ್ಟು ಮಂದ ಇರಬೇಕು, ಎಷ್ಟು ದಪ್ಪ ಇರಬೇಕು, ಒಂದು ನಿಜವಾದಂಥ ಆಭರಣಗಳನ್ನ ತೊಡಿಸಿದಾಗ ಯಾವ ರೀತಿ ಒಂದು ಭಾವ ಇರ್ ಭಾವನೆಗಳಿರ್ತವೆ ಅದು ಅದು ಹಾಕೊಂಡಾಗ ಅದೇ ರೀತಿ ಅದೇ ಶೈಲಿಯಲ್ಲಿ ಮಾಡುವಂಥದ್ದೇ ಕಲಾವಿದನ ಕೈಚಳಕ. ಇದು ನಮ್ಮ ವಿಶೇಷತೆ. ನಾವು ಇಲ್ಲಿ ನಾವೇನು ಮಾಡ್ತಾಯಿದ್ದೀವಿ ಕೆಲಸ, ಅದು ಎದೆಹಾರ, ಕಟಿಹಾರ ಹಾಗೂ ಸೊಂಟದ ಭಾಗದಲ್ಲಿ ಕುಚ್ಚುಗಳನ್ನು ಮಾಡಿರುವಂಥದ್ದು. ಒಬ್ಬರು ಐದರಿಂದ ಆರು ವರ್ಷದ ರಾಮರು ಒಂದು ಬಟ್ಟೆಯನ್ನು ಧರಿಸಿದಾಗ ಆ ಬಟ್ಟೆಯಲ್ಲಿ ಬರುವಂಥ ಸೊಕ್ಕಳು ನೀವು ನೋಡ್ಬೋದು. ನೀವು ಆ ಚಿತ್ರ ವೈರಲ್ ಆಗಿರೋದು ನಾವು ಚಿತ್ರ ನೋಡ್ತಂದ್ರೇ ಖುಷಿ ಆಗ್ತದೆ. ನಿಜವಾದಂಥ ಒಂದು ವಸ್ತ್ರ ಧರಿಸಿದ್ರೆ ಯಾವ ರೀತಿ ಇರ್ತದೆ ಅದೇ ರೀತಿ ಇದೆ ಅದು. ಹಾಗೂ ಆ ಪಾದಗಳು ಮುಖ್ಯ. ಪಾದ ಹಾಗೂ ಮುಖದ ಭಾವನೆ. ಮುಖವನ್ನು ಇಪ್ಪತ್ತೆರಡನೇ ತಾರೀಕು ಪ್ರಾಣ ಪ್ರತಿಷ್ಠಾಪನೆ ಆದಮೇಲೆ, ಅಂದರೆ ದೃಷ್ಟಿ ನೀಡಾದ ಮೇಲೆ ಅದನ್ನು ಕಣ್ಣಿಗೀಗ ಬಟ್ಟೆ ಕಟ್ಟಿರ್ತಾರೆ, ಯಾರು ನೋಡೋ ಹಾಗಿಲ್ಲ.
ಪಾದಾರವಿಂದಗಳು ಒಂದು ಐದರಿಂದ ಆರು ವರ್ಷದ ಮಗುವಿನ ಪಾದ ಹೇಗಿರ್ತದೆ, ನೀವು ನಿಜವಾಗ್ಲೂ ಕೂಡ ಮುಟ್ಟಿದ್ರೆ ಅದು ಮಗುವಿನ ಪಾದದ ಥರ ಸ್ಪರ್ಶ ಮಾಡಿದಾಗ ಆ ಅನುಭವ ಬರಬೇಕು. ಅದೇ ನಿಜವಾದಂಥ ಒಂದು ಕಲಾವಿದನ ಒಂದು ಗುಟ್ಟು ಅಂತ ಹೇಳ್ಬೋದು ಸರ್.
ಈ ರೀತಿ ಮೂರ್ತಿಗಳು ಬೇರೆ ಭಾಗದಲ್ಲಿ ಈ ರೀತಿ ಈ ಶೈಲಿಯಲ್ಲಿ ಕೆತ್ತನೆ ಮಾಡಲ್ವಾ ಹೇಗೆ ಅಂತ ಸರ್?
ಸರ್ ಮಾಡ್ತಾ ಇದ್ದಾರೆ, ಇಲ್ಲ ಅಂತ ಹೇಳೋಕ್ಕೆ ಇಷ್ಟಪಡಲ್ಲ. ಬಟ್ ಈ ಒಂದು ಅವಕಾಶ ಸಿಕ್ಕಿದ್ದು ನಮ್ಮ ಹಿರೀಕರ ಒಂದು ಆಶೀರ್ವಾದ ಹಾಗೂ ಇಷ್ಟು ವರ್ಷ ಕೆಲಸ ಮಾಡ್ಕೊಂಡು ಬಂದಂಥ ಒಂದು ವಿಚಾರ ಇರ್ಬೋದು, ಹಾಗೂ ಅನೇಕ ಜನರ ಆಶೀರ್ವಾದ, ಭಗವಂತನ ಆಶೀರ್ವಾದನೂ ಎಲ್ಲ ಸೇರಿರುತ್ತೆ. ಯಾಕೆಂದರೆ ಸರ್, ಅವಕಾಶಗಳು ಬರುವಂಥದ್ದು ಬಹಳ ಕಮ್ಮಿ. ಈ ಥರ ಅವಕಾಶಗಳು ಬಂದಾಗ ಅದು ತನು ಮನ ಧನ ಎಲ್ಲವನ್ನು ಎಲ್ಲದನ್ನು ಸೇರಿ ಮಾಡಿದಾಗಲೇ ಈ ಒಂದು ಕೆಲಸ ಸಾಧ್ಯ ಸರ್. ಇದು
ಸರ್, ಪ್ರಮುಖವಾದಂಥ ವಿಚಾರ ಅಂತಂದರೆ ಅಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಸಂದರ್ಭದಲ್ಲಿ ವಿದ್ವಾಂಸರೆಲ್ಲ ಪೂಜೆ ಮಾಡ್ತಿರ್ತಾರೆ. ಒಬ್ಬ ಶಿಲ್ಪಿ ಏನಿರುತ್ತೆ ಸರ್ ಅಲ್ಲಿ? ಶಿಲ್ಪಿ ಆದಂಥವ್ರು ಏನು ಮಾಡ್ತಾರೆ ಅವತ್ತಿನ ಪೂಜೆ ಕೈಂಕರ್ಯಗಳೆಲ್ಲ ಏನಿರುತ್ತೆ ಅಂತ?
ಸರ್, ಶಿಲ್ಪಿ ಏನಂತಂದರೆ ಅವನು ಕೂಡ ಉಪವಾಸದಲ್ಲಿರಬೇಕಾಗ್ತದೆ. ಉಗುಳನ್ನು ಕೂಡ ನುಂಗುವ ನುಂಗುವಂಥದ್ದಾಗಿರಲ್ಲ. ಹಾಗೂ ಮೊಸರು, ಅದು ಕೆಲವು ವಿ ಆಹಾರ ಪದ್ಧತಿಗಳು ಕೂಡ ಚೇಂಜ್ ಇರ್ತದೆ, ಯಾವುದೂ ಕೂಡ ಸೇವಿಸೋ ಹಾಗಿಲ್ಲ. ಯಾಕೆಂದರೆ ದೃಷ್ಟಿಯನ್ನು ನೀಡುವಂಥ ಶಿಲ್ಪಿ ಮನಸ್ಸು ಹಾಗೂ ಅವನ ಒಂದು ವಿಚಾರಗಳು ಎಲ್ಲ ಸ್ಪಷ್ಟವಾಗಿರ್ಬೇಕು, ಅಂದರೆ ನೀಟಾಗಿರಬೇಕು ಸರ್ ಆ ಟೈಮಲ್ಲಿ. ಯಾಕೆ ಅಂತಂದರೆ ಅಲ್ಲಿ ದೃಷ್ಟಿ ಕೊಡಬೇಕಾದ್ರೂ ಅದರಲ್ಲೂ ಕೂಡ ನೇರ, ಸಮ ಹಾಗೂ ಅಂದರೆ ಕೆಳಗಡೆ, ಇದು ಮೂರು ಥರ ದೃಷ್ಟಿ ಇದೆ. ಆ ದೃಷ್ಟಿಯನ್ನು ಕೊಡುವಂಥದ್ದೇ ಶಿಲ್ಪಿಯ ಒಂದು ಫೈನಲ್ ಟಾಸ್ಕ್ ಅಂತ ಹೇಳ್ಬೋದು. ಇನ್ನೂ ಇದನ್ನು ಈ ಮುಗ್ದಿಲ್ಲ ಸರ್. ಇಪ್ಪತ್ತೆರಡನೇ ತಾರೀಕು ಅಂದು ಮೂರು ಬೆರಳು ಅಭಯಾಸ್ತ ಒಂದು ಹೊಂದಿ ಎರಡು ಎರಡು ಬೆರಳು ಬಾಣವನ್ನು ಹಿಡಿದಿರುವಂಥದ್ದು, ಬಲ ಬಲಗೈನಲ್ಲಿ, ಎಡಗೈನಲ್ಲಿ ಬಿಲ್ಲನ್ನು ಹಿಡಿದಿರುವಂಥದ್ದು. ಇದು ಪರಿಪೂರ್ಣ ಯಾವಾಗಂದ್ರೆ ಅದಕ್ಕೆ ಚಿನ್ನದ್ದು ಬಿಲ್ಲು ಮತ್ತು ಬಾಣವನ್ನು ತೊಡಿಸ್ತಾರೆ ಅಂತ ನಾನು ಕೇಳ್ಪಟ್ಟೆ. ಆಗಲಿ ಅದಾದಾಗಲೇ ಅದು ಪರಿಪೂರ್ಣ ಸರ್ ಅದು.
ಅಂದರೆ ಕಲ್ಲಿನಲ್ಲಿ ಕೆತ್ತನೆ ಮಾಡಿರಲಿಲ್ಲ ಬಾಣ ಮತ್ತು ಬಿಲ್ಲನ್ನು?
ಇಲ್ಲ ಸರ್, ಇಲ್ಲ, ಇದು ಅವರೇ ತಿಳಿಸ್ಕೊಟ್ಟಿರೋ ಹಾಗೆ ಕಲ್ಲಿನಲ್ಲಿ ಸರ್. ಇನ್ನು ಕೆಲವು ವಿಚಾರಗಳು ಅರುಣ್ ಬಂದಮೇಲೆ ಕೇಳಬೇಕು ನೀವು, ಯಾಕೆಂದರೆ ಎಲ್ಲ ನಾವೇ ಹೇಳಿದ್ರೆ ಅದು ಚೆನ್ನಾಗಿರಲ್ಲ. ಅವನಿಗೆ ಅವ್ರು ಯಾವ್ಯಾವ ರೀತಿ ಮಾರ್ಗದರ್ಶನವನ್ನು ನೀಡಿರ್ತಾರೆ ಅಲ್ಲಿರುವಂಥ ಒಂದು ಹಿರೀಕರಾಗಿರ್ಬೋದು ಅಥವಾ ಸಾಕಷ್ಟು ಜನ ಇದಕ್ಕೆ ಸೇರಿದ್ದಾರೆ. ಒಂದು ಮೂರ್ತಿಯನ್ನು ಮಾಡಬೇಕಾದ್ರೆ ಯಾಕೆ ಇದು ಬಿಲ್ ಮಾಡಿ ಕಲ್ಲಲ್ಲಿ ಮಾಡಲಿಲ್ಲ, ಯಾಕೆ ಬಾಣವನ್ನು ಮಾಡಲಿಲ್ಲ ಅಂತ ಅಂದಾಗ ಇದು ಅರುಣ್ ಜೊತೆ ಅವರು ವಿಚಾರವನ್ನು ಹೇಳಿರ್ತಾರೆ. ಇದು ಇದೇ ರೀತಿ ಬರಬೇಕು ಅಂತಲೇ ಇರ್ಬೋದು, ಅಥವಾ ಕಾಲಕ್ರಮೇಣ ನಾವು ಕಲ್ಲಲ್ಲಿ ಮಾಡಿದಾಗ ಬಿಲ್ಲು ತಪ್ಪಿದ್ರೆ ಬಾಣ, ಯಾವುದೇ ಒಂದು ವಿಚಾರದಲ್ಲಿ ಪೂಜಾ ಕೈಂಕರ್ಯ ಟೈಮ್ನಲ್ಲಿ ಒಂದು ಚೂರು ಭಿನ್ನ ಆದರೂ ಅದು ಭಿನ್ನ ಆದ ಹಾಗೆ ಇದೆಲ್ಲನೂ ಕೂಡ ಮುಂಜಾಗ್ರತೆಯಾಗಿ ಹಾಗೂ ಹಿರಿ ಅಲ್ಲಿ ಹಿರಿಯ ಏನಿದ್ದಾರೆ, ಅಲ್ಲಿ ಹಿರಿಯರು ಏನಿದ್ದಾರೆ Ayodhya ದೇವಸ್ಥಾನದವರು ಇದನ್ನು ಯೋಚನೆ ಮಾಡಿ ನಿರ್ಧಾರ ಮಾಡಿರ್ತಾರೆ ಅಂತ ನನ್ನ ಒಂದು ಅನಿಸಿಕೆ ಸರ್ ಇದು.
ಈಗ ನೇತ್ರ ಕೊಡುವ ಒಂದು ದೃಷ್ಟಿ ಕೊಡುವಂಥದ್ದು ಅಂತಂದರೆ ಏನು ಸರ್ ಅದು?
ಸರ್, ಮುಖ್ಯವಾಗಿ ಇಡೀ ಒಂದು ಮೂರ್ತಿಯನ್ನು ಮಾಡಾದಮೇಲೆ ಮೂರ್ತಿಗೆ ಶಕ್ತಿಯನ್ನು ತುಂಬುವಂಥ ಒಂದು ಈಗ ಕೆಲಸ ನಡೀತಾ ಇದೆ. ಅದು ಜಲಾಧಿವಾಸ, ಧಾನ್ಯ ಅಧಿವಾಸಗಳು ನಡೀತಾ ಇದೆ. ಅಧಿವಾಸಗಳೆಲ್ಲ ಆದ ನಂತರ ಪ್ರಾಣ ಪ್ರತಿಷ್ಠಾಪನೆಯನ್ನು ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡುವಂಥದ್ದು.
ಪ್ರಾಣ ಪ್ರತಿಷ್ಠಾಪನೆ ಅಂತಂದರೆ ಈಗ ನಾವು ಕಳಸ ಸ್ಥಾಪನೆ ಮಾಡಿ ರಾಮರಿಗೆ ಆ ಶಕ್ತಿಯನ್ನು ನೀಡಿರ್ತಾರೆ. ಆ ಶಕ್ತಿಯನ್ನು ನೀಡಿದ ಮೇಲೆ ಅದಕ್ಕೆ ದೃಷ್ಟಿಯನ್ನು ನೀಡುವಂಥದ್ದು, ಇದು ಅಂತಿಮವಾದಂಥ ಕೆಲಸ ಒಬ್ಬ ಶಿಲ್ಪಿಯಾಗಿ. ಆ ಒಂದು ಸ ದೃಷ್ಟಿಯನ್ನು ನೀಡಿದ ಮೇಲೆ ರಾಮರ ಒಂದು ಶಕ್ತಿ ಅಂಶ ಅಲ್ಲಿ ಇರ್ತದೆ ಅನ್ನೋದೊಂದು ವಿಚಾರ ಸರ್.
ಸರ್, ಇಲ್ಲಿ ಭೂಮಿ ಪೂಜೆ ನಡೆದಿದೆ, ಕಲ್ಲು ಸಿಕ್ಕದಂಥ ಸ್ಥಾನದಲ್ಲಿ ಸರ್ ಒಂದು ರೀತಿಯಲ್ಲಿ ಸಂಭ್ರಮ ಆಯಿತಾ, ಈ ಬಗ್ಗೆ ಏನು ಹೇಳ್ತೀರಾ ಸರ್?
ಸರ್, ಇದು ನಿಜಕ್ಕೂ ಕೂಡ ಯಾಕೆಂದರೆ ಸರ್, ಒಂದು ತಾಯಿಯನ್ನು ತಾಯಿಯನ್ನು ಭೂಮಿಗೆ ಹೋಲಿಸಿದಾಗ ನಾವು ತಾಯಿಯನ್ನು ಸ್ಮರಿಸಲೇಬೇಕು ಸರ್. ಇವತ್ತು ಕೆತ್ತನೆ ಮಾಡಿದಂಥ ಒಂದು ಸುತ್ತಿಗೆ ಇರ್ಬೋದು, ಸುತ್ತಿಗೆ ಮರ ಇರ್ಬೋದು, ಅದಕ್ಕೆ ಚಾಣಗಳಾಗಿರ್ಬೋದು, ಅಥವಾ ಯಾವುದೇ ಥರದ್ದು ಏನೇ ಇವತ್ತು ಏನಿದೆ ತಾಯಿಯಿಂದನೇ ನಾವು ಪಡ್ಕೊ ಭೂಮಿಯಿಂದನೇ ಪಡ್ಕೊಂಡು ಪಡೆದುಕೊಂಡಿರುವಂಥದ್ದು. ಯಾಕೆಂದರೆ ಫಸ್ಟ್ ಮೊದಲನೇ ಪೂಜೆ ಎಲ್ಲೇ ಹೋದರೂ ಯಾಕೆ ನಾವು ಭೂಮಿ ಪೂಜೆ ಮಾಡಬೇಕು, ವಿಶೇಷತೆ ಏನಂತಂದರೆ ನಿಮ್ಮ ಮಾಧ್ಯಮ ಮಿತ್ರದವ್ರಿಗೆ ನಾನು ತುಂಬ ಧನ್ಯವಾದಗಳು ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ಇದನ್ನು ನೀವೇ ಗುರುತಿಸಿದ್ದು, ಇದು ಯಾರಿಗೂ ಗೊತ್ತಿರಲಿಲ್ಲ ಕಲ್ಲು ಎಲ್ಲಿಂದ ತೆಗೆದಿದ್ದು ಯಾವ ರೀತಿ ಅಂತ. ನೀವೇ ನನ್ನ ಹತ್ರ ಕೆಲವು ಟೈಮ್ ಮಾತಾಡಿದಾಗ ನನಗೆ ಗೊತ್ತಾಗಿದ್ದು. ಜೊತೆಗೆ ನಿಮ್ಮಿಂದನೇ ಒಂದು ಪೂಜಾ ಕಾರ್ಯ ನೆರವೇರ್ತು ಅಂತ ಕೇಳಿದೆ. ನಿಜಕ್ಕೂ ಸರ್ ಅನಂತ ಅನಂತ ಧನ್ಯವಾದಗಳು, ಚಿರಋಣಿ. ಯಾಕೆ ಅಂತಂದರೆ ತಾಯಿಯ ಗರ್ಭದಿಂದ ನಾವು ಶಿಲೆಯನ್ನು ತೆಗೆದು ಶಿಲ್ಪಕಲೆಯನ್ನು ಮಾಡ್ತಾಯಿದ್ದೀವಿ, ಆ ತಾಯಿನೇ ಮರೆಯಬಾರ್ದು. ಇವತ್ತು ಆ ತಾಯಿ ಪೂಜೆಯನ್ನು ಮಾಡಿಕೊಟ್ಟಿದ್ದಂಥ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು ಸರ್.
ಅರುಣ್ ಅವರ ಅಣ್ಣನಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ಈ ಸಂದರ್ಭದಲ್ಲಿ?
ಸರ್, ನಿಜಕ್ಕೂ ಇದು ಹೆಮ್ಮೆ ಪಡುವಂಥ ವಿಚಾರ. ಒಬ್ಬ ತಮ್ಮ ಅದ್ಭುತವಾದಂಥ ಕಲಾಕೌಶಲ್ಯವನ್ನು ಇಡೀ ಜಗತ್ತಿಗೆ ತೋರಿಸಿದ್ದಾರೆ. ಇತಿಹಾಸದ ಪುಟಗಳಲ್ಲಿ ಅರುಣ್ ಅನ್ನೋ ಹೆಸರು ಸೇರಾಯಿತು. ಜೊತೆಗೆ ಇರೋ ತನಕ ರಾಮರಿಗೆ ಕೈ ಮುಗಿದಾಗಲೆಲ್ಲ ಯಾರು ಈ ಶಿಲ್ಪಿ ಅಂತ ಕೇಳಿದಾಗ ಮೈಸೂರಿನ ಒಬ್ಬ ಶಿಲ್ಪಿ ಮಾಡ್ದ ಅಂತಂದಾಗ ಅದಕ್ಕಿಂತ ಒಂದು ಹೆಗ್ಗಳಿಕೆ ಹಾಗೂ ಗೌರವ ಇನ್ನೇನೂ ಇಲ್ಲ ಸರ್. ಇನ್ನೂ ಒಂದು ಅನೇಕ ಕೆಲಸ ಕಾರ್ಯಗಳು ಅವನ ಕೈನಲ್ಲಿ ಮೂಡಿ ಬರಲಿ ಅಂತ ನಾನು ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ ಸರ್.
ಇವಿಷ್ಟು ಸೂರ್ಯಪ್ರಕಾಶ್ ಅವರ ಮಾತುಗಳಾಗಿರೋದು. ಒಂದು ರೀತಿಯಲ್ಲಿ ಹೆಮ್ಮೆಯ ವಿಚಾರ, ನನ್ನ ತಮ್ಮನ ಕೈನಲ್ಲಿ ರಾಮನ ಮೂರ್ತಿ ಬಂದಿದೆ, ಕೆತ್ತನೆ ಮಾಡಲಾಗಿದೆ ಅನ್ನುವಂಥದ್ದು ಅನ್ನುವಂಥ ಮಾತುಗಳನ್ನ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ರಘು ಜೊತೆ ದಿಲೀಪ್ ಚೌಡಳ್ಳಿ, ಟಿವಿ ನೈನ್, ಮೈಸೂರು.